ಈಗ ನೋಡ್ರಿ, ನಿಮಗೊಂದ್ ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು ಮಾತ?
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕದೊಳಗ ಕ್ವಾನೂರ ಕ್ವಾನೂರ ಮಠದೊಳಗ ಕರೆ ಸಿದ್ದೇಶ್ವರ, ಕರೆ ಸಿದ್ದೇಶ್ವರನ ಹಬ್ಬ ಯಾರು ಹಾಕ್ತಾರೋ?
ಕರಿ ಸಿದ್ದೇಶ್ವರ, ಡಂಕನಾಳದ ಐಗುಂಡಗೌಡ,
ಯಾತ್ರ ಸಂಬಂಧ ಹಾಕ್ತಾನೋ?
ಯಾತರ ಸಂಬಂಧರಿಪ್ಪ?
ಅವಾಗ ಅಗರ್ಭ ಶ್ರೀಮಂತಿಕಿತ್ತು.
ಹಾ ಹಾ
ಅಂತ ಶ್ರೀಮಂತಿಕೆ ಒಳಗ ಯಾರು ಏನ್ ಮಾಡಿದ ಗೌಡ?
ಹಾ ಹಾ ಏನ್ ಮಾಡಿದ್ರಿಪ್ಪ?
ಆ ಕ್ವಾನೂರ ಮಠಕ್ಕೆ ಬರತಕ್ಕಂತ ಭಕ್ತರು ಉಣ್ಣಾಕ ಕೂತಾಗ ಅಡ ಎಡಗಾಲಿನಿಂದ ಒದ್ದ.
ಒದ್ದ.
ಅವಾಗ ಕರೆ ಸಿದ್ದೇಶ್ವರ ಒಂದ ಆ ಇದ್ದದ ಶ್ರೀಮಂತಿಕೆಲ್ಲ ನಾಶ ಆಗ್ಲಿ ಅಂತ ಶ್ರಾಪ್ ಕೊಟ್ಟಿದ.
ಹೌದ ಹೌದ್ರಿಪ್ಪ.
ಅವಾಗ ಇದ್ದ ಶ್ರೀಮಂತಿಕೆಲ್ಲ ನಾಶ ಆಗಿ ಹೋಯ್ತು.
ಹಾ ಹಾ
ಹೋದ ಬಳಕ ಮತ್ತ ಅದೇ ಪರಶಿ ಜನ ಕ್ವಾನೂರಕ್ಕೆ ಬರ್ತಿದ್ರು.
ಹೌದ್ರಿಪ್ಪ.
ಯಪ್ಪ, ಯಾವ್ರವ್ರು ಎಲ್ಲಿ ಹೊಂಟಿದ್ದೀರಿ?
ಹಾ ಹಾ
ಈ ಮೇಲೆ ನಾಡದೊಳಗ ಕರೆ ಸಿದ್ದೇಶ್ವರ ಬೇಡಿದವ್ರಿಗೆ ಬೇಡಿದ್ದು ಕೊಡ್ತಾನಂದ ಕಾಲಕ್ಕ ನಂದು ಇದ್ದ ಶ್ರೀಮಂತಿಕೆ ಹದ್ದಾಗಿ ಹಾರಿ ಹೋಗ್ಯಾದ.
ಬೇಡದವ್ರಿಗೆ ಬೆಳೆದು ಕೊಡ್ತಾನಂದ ಕಾಲಕ್ಕ ಹಾ ಹಾ
ಉಣ್ಣಾಕ ನನಗ ಬಂಗಾರದ ಮಂಚ ಬೆಳ್ಳಿ ಹಿಡಿಯಾಕ ಹೂವಿನ ಹಾಸಿಗೆ ಅಳ್ಳಿ ಹೊಚ್ಚಿಗೆ ಅಗರ್ಭ ಶ್ರೀಮಂತಿಕೆ ಕರೆ ಏನು ಗೊತ್ತಿಲ್ಲ, ಹಾರಿ ಹೋಗ್ಯದ.
ಹೌದ್. ಹಾರಿ ಹೋಗ್ಯದ.
ಕ್ವಾನೂರು ಮಠದಾಗ ಮೂರು ದಿವಸ ಬಂದು ಒಂಟಿಗಾಲಿನ ಮ್ಯಾಗ ನಿತ್ತ.
ನೆತ್ತ.
ಕರುಣಾವಂತ ಮಾಳಿಂಗರಾಯಪ್ಪ ಯಾವ ನಾಡಿನ ಭಕ್ತ ಬಂದ ಕ್ವಾನೂರು ಮಠದಾಗ ನಿತ್ತಾನ.
ಹಾ ಹಾ ಹೌದು
ಕಣ್ಣಾನ ನೀರು ಬಿದ್ದು ಪೌಳಿ ತೊಯಾಕತ್ತದ.
ಹೌದು.
ಏನ್ ಕೇಳ್ತಾನ ಕೊಡು ಅಂದಾಗ
ಹಾ ಏನಂತನ್ರಿಪ್ಪ ಅವಾಗ?
ಅವಾಗ ಕರೆ ಸಿದ್ದೇಶ್ವರ ಹೇಳ್ದ, ಇವಾಗ ಸಾಕಷ್ಟು ಶ್ರೀಮಂತಿಕೆತ್ತು.
ಏನ್ ಹೇಳ್ತಾನ್ರಿಪ್ಪ ಮಾತ? ಹಾ ಹಾ
ಸೊಕ್ಕಿನ ಶ್ರೀಮಂತಿಕೆ ಮದದೊಳಗ ಸೊಕ್ಕಿನಿಂದ ನನ್ನ ಮಠಕ್ಕೆ ಬರಂತ ಭಕ್ತರಿಗೆ ಉಣ್ಣು ಅಂತ ಆಗಲಕ್ಕ ಒದ್ದ ಅನ್ಯಾಯ ಮಾಡ್ಯಾನ.
ಹಾ ಹಾ ಅನ್ಯಾಯ ಮಾಡ್ಯಾನ.
ಶ್ರೀಮಂತಿಕೆಲ್ಲ ನಾಶ ಆಗಿ ಹೋಗ್ಯದ, ಶ್ರೀಮಂತಿಕೆ ಸಲುವಾಗಿ ಬಂದಾನಂದ ಕಾಲಕ್ಕ ಯಪ್ಪ ನಮ್ಮ ಮಠಕ್ಕೆ ಧಕ್ಕಿ ಬರ್ತದ, ಭಂಡಾರಕ್ಕೆ ಬಟ್ಟ ಬರ್ತದ, ಅವನಿಗೆ ಕೊಟ್ಟು ಕಳಸಂದ ಕಾಲಕ್ಕ ಮಾಳಪ್ಪನ ಮಾತು ಮೀರಾಕ್ ಬರ್ಲಿಲ್ಲ.
ಹಾ ಹಾ ಅವಾಗ ಏನಾಯ್ತ್ರಿಪ್ಪ? ಹಾ ಹಾ ಹೌದು.
ಗೌಡನ ಕರೆದು ಕೇಳ್ತಾರ,
ಏನ್ ಕೇಳ್ತಾನ್ರಿಪ್ಪ ಮಾತ?
ಯಾಕೆ ಬಂದಿದೀಯಪ್ಪ ಯಾವರ ಒಂದು ಕಾಲಕ್ಕೆ? ನಾನು ಗದಗ ಜಿಲ್ಲೆ ಬೆಟಗೇರಿದಿಂದ ಗೌಡ, ನಾನು ಡಂಕನಾಡ ದೈಗೊಂಡ ಗೌಡ.
ಹೌದು.
ಯಪ್ಪ ಅಗರ್ಭ ಶ್ರೀಮಂತಿಕೆ ಏಳು ನಂಬರ್ ಭೂಮಿ ಎಲ್ಲ ಕರಿಕಿ ಕಣಿಗೆಲ್ಲ ಹತ್ತಿ ಹಾಳು ಬಿದ್ದದ. ಮೂರ್ನೂರ ಅರವತ್ತೈದು ಅಂಕಣ ಮನೆ ದಿವಸಕ್ಕೊಂದು ಅಂಕಣದಂತೆ ವರ್ಷ ಪೂರ್ತಿ ಬಿದ್ದು ಹೋಗ್ಯದ.
ಹಾ ಹಾ ಬೆದ್ದು ಹೋಗ್ಯದ.
ಹೌದಿಲ್ಲ?
ಹೌದು.
ಬಿದ್ದು ಹೋಗ್ಯದ. ಅದಕ್ಕೆ ನಂದು ಇದ್ದದ ಸೀರೆ ಶ್ರೀಮಂತಿಕೆಲ್ಲ ಹೋಗ್ಯದ.
ಹೋಗ್ಯದ.
ಉಡಲಾಕ ಒಂದೇ ದೋತ್ರ ಒಂದೇ ಅಂಗಿ ಉಳದದ. ಮಡದಿ ನೀಲಲೋಚನೆ ಮೈ ಮ್ಯಾಗ ಏಳು ತಪ್ಪಿ ಸೀರೆ ಬಂದದ.
ಹೌದ್ರಿಪ್ಪ.
ಪಟ್ಟಿಲಿ ಅಂಬ್ಲಿ ಕೊಡಿ ಅಂತ ಯಾಳೆ ಬಂದದ. ಭಗವಂತ ಕರುಣಿಸಿ ಕಣ್ಣು ತೆರೆದ ಹೋಗಿರತಕ್ಕಂತ ಶ್ರೀಮಂತಿಗೆ ಮತ್ತು ತಿರುಗಿ ಕೊಡಂದ ಕಾಲಕ್ಕ
ಅವಾಗ ಏನಂತಾನ್ರಿಪ್ಪ ಕರೆದೇವ್ರ?
ಅವಾಗ ಕರೆದೇವ್ರು ಹೇಳ್ತಾನ, ನಾನು ನಿನಗೆ ಭಂಡಾರ ಕೊಡ್ತೀನಿ, ನಿನ್ನ ಶ್ರೀಮಂತಿಕೆಲ್ಲ ಹೊಳೆ ಬರ್ತದ.
ಹಾ ಹಾ ಹೊಳ್ಳಿ ಬರ್ತದ.
ಕರೆ ನಿನ್ನ ಶ್ರೀಮಂತಿಕೆ ಬಂದ ಬಳಕ ನನಗೇನು ಕೊಡ್ತಿ?
ನನಗೇನು ಕೊಡ್ತಿ?
ಯಪ್ಪ ಹೋದ ಶ್ರೀಮಂತಿಕೆ ತಿರುಗಿ ಬತ್ತಂದ್ರ ನೀ ಏನ್ ಹೇಳ್ತಿ ಅದು ಕೇಳ್ತೀನಿ, ನೀ ಹೇಳಿದ ಕೆಲಸ ಮಾಡ್ತೀನಿ ಅಂದಾಗ ನಾ ಕೊಟ್ಟದ ಭಂಡಾರ ಎಲ್ಲಿ ಕೊಂಡಲಾರ್ದೆ ನಿಲ್ಲಲಾರ್ದೆ ವೈದಿಕರಿಂದ ಚಾಚು ಚಪ್ಪದೆ ನಿನ್ನ ಹೊಲಮನೆ ಒಳಗೆ ಹೊಡಿಬೇಕು.
ಹಾ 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 ಹೌದ್. ಅವಾಗ ಏನಾಯ್ತ್ರಿಪ್ಪ? ಹೊಡಿಬೇಕು.
ಹೋದ ಶ್ರೀಮಂತಿಗೆ ತಿರುಗಿ ಬರ್ತದ.
ಬರ್ತದ.
ತಿರುಗಿ ಬತ್ತಂದ್ರ ಕ್ವಾನೂರ ಮಠಕ್ಕೆ ಬಂದು ಏಳೂರು ಪಲ್ಲಕ್ಕಿ ಕೂಡಿಸ್ಬೇಕು, ಏಳೂರು ಡೊಳ್ಳು ಕೂಡಿಸ್ಬೇಕು, ಇಲ್ಲಿ ಏಳು ದಿವಸದ ಕರಿ ಕಟ್ಟಿದ ಹಬ್ಬ ಹಾಕ್ಬೇಕಂತ ಅವಾಗ ಮಾತಾಯ್ತು.
ಹಾ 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 ಹೌದ್ರಿಪ್ಪ.
ಇಲ್ಲಿ ಇಟ್ಟೊಬ್ಬರಾಯ ಮತ್ತು ಬೀರದೇವ್ರು ಏನ್ ಹೇಳಿದ್ರು?
ಏನ್ ಹೇಳಿದ್ರಿಪ್ಪ ಮಾತಾ?
ಈ ರಾಯಪ್ಪ ಮತ್ತು ಸಿದ್ದಪ್ಪ ಅಪ್ಪ ಮಾಡಿದ ತಪ್ಪನ ಯಪ್ಪ ನಾವು ಒಪ್ಪಗೋತೀವಿ ಅಂತ ಹೇಳಿಕೆರೆ ಅಂದ ಎಲ್ಲಿ ಕಡೋಲಿ ಗ್ರಾಮಕ್ಕೆ ಬಂದಾಗ ನೀವ ಈಗ ಹಾಲು ತಗೊಂಡು ಬಂದಿರಿ ಆಕಾಶವಾಣಿ ಮಾಡಿ ನಾ ಹೇಳಿನಿ ಖರೆ ಈ ಕಡೋಲಿ ಗ್ರಾಮದೊಳಗ ಇಲ್ಲಿ ನೀವು ಕರಿ ಕಟ್ಟಬೇಕು.
ಬಂದಾಗ ಹಾ ಹಾ ಹೇಳಿರಿ. ಹಾ ಹಾ ಕರಿ ಕಟ್ಟಬೇಕು.
ಕ್ವಾನೂರು ಮಠದಾಗ ಹೆಂಗ ಕರಿ ಕಟ್ಟಿದ ಹಬ್ಬ ಆಕತ್ ನೋಡು, ಇಲ್ಲಿ ನೀವು ಕರಿ ಕಟ್ಟಬೇಕು, ಕರಿ ಕಟ್ಟಿ ಕರಿಗಡಿಬಿನ ಹಬ್ಬ ಹಾಕಬೇಕು ಅಂತ ಹೇಳ್ಕಿರ್ದ ಇಟ್ಟೊಬ್ರ ಹೇಳ್ದ.
ಹಾ ಹಾ ಹೌದ್ ಹೌದು.
ಯಪ್ಪ ಈಗಿಂದ ಈಗ ಹಾಕಂದ್ರ ನನ್ನ ಕೈಲಿಂದ ಆಗಂಗಿಲ್ಲ,
ಹಾ ಹಾ ಮತ್ತೆ ಯಾವಾಗ ಆಗ್ತೈತ್ರಿಪ್ಪ?
ನನಗ ಒಂದ ತಿಂಗಳ ಟೈಮಿಂಗ್ ಕೊಡ್ಬೇಕು ಅಂದ ರಾಯಪ್ಪ.
ಹಾ ಹಾ ಹೌದು
ನನಗ ಒಂದ ತಿಂಗಳ ಟೈಮಿಂಗ್ ಕೊಡ್ಬೇಕಂದ.
ಹೌದ್
ಯಾಕಾದ್ರ ಆಯ್ತ ತಿಳ್ಕಿರಂದ ಯಾರು ಇಟ್ಟೊಬ್ರ ಹೇಳ್ದ.
ಹೌದು.
ಅವಾಗ ಅವಾಗ ಒಂದ ತಿಂಗಳ ಟೈಮಿಂಗ್ ಕೇಳ್ದ.
ಹಾ ಹಾ
ಸಿದ್ದಣ್ಣ ರಾಯಣ್ಣ ಎರಡು ಬಿಂದಿಗೆ ತಗೊಂಡು ಬಂದಿದ್ರಲ್ಲ, ಎಲ್ಲಿ ಜೋಕ್ಯಾನ್ ಹುಣ್ಣಿಮೆಗೆ ತಗೊಂಡು ಬಂದಿದ್ರು, ಹೌದಲ್ಲ?
ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ.
ಒಂದ ತಿಂಗಳ ಟೈಮಿಂಗ್ ಕೇಳಿದ ಬಳಕ ಹೊಳ್ಳೆ ಅಲ್ಲಿದಿಂದ ಕರಿ ಕಟ್ಟಿದ್ರು, ಕರಿ ಹಿಡಿದ್ರು.
ಹೌದ್ರಿಪ್ಪ.
ಹಿಡಿದ ಕರೆ ಇಲ್ಲಿದಿಂದ ಇನ್ನು ಮುಂದಿನ ಹುಣ್ಣಿಮೆ ತಕ ಒಂದು ತಿಂಗಳ ಟೈಮಿಂಗ್ ಕೇಳ್ಕೊಂಡು ಅಲ್ಲಿದಿಂದ ಹೊಳ್ಳಿ ತಮ್ಮ ಊರಿಗೆ ಹೋಗಿ ತಾವೆಲ್ಲ ಅಲ್ಲಿದಿಂದ ಜೋಡಣ ಮಾಡಿಕೊಂಡು ಮುಂದಿನ ಹುಣ್ಣಿಮೆಗೆ ಮತ್ತ ಹಾಲು ತಗೊಂಡು ಕರಿಂದ ಕರಿಗಡಬದ ಹೆಡಿಗೆ ನಿವದಿ ಮಾಡಿಕೊಂಡು ಪಟ್ಟಣ ಕಡೋಲಿ ಗ್ರಾಮಕ್ಕೆ ಬಂದ ಕರಿಂದ ಅವಾಗ ನನ್ನಪ್ಪ ಇಟ್ಟೋಬ್ರಾಯಣ ಹಬ್ಬ ಹಾಕಿ ಹೋಗ್ಯಾರ ಅಂತ ತಿಳ್ಕರಿಂದ ಹಿಂಗ ಹಿರಿಯರು ಹೇಳ್ಕೊತ ಬಂದಿರತಕ್ಕಂಥ ಮಾತ.
ಹೋಗಿ ಮಾಡಿಕೊಂಡು ಮಾಡಿಕೊಂಡು ಹಾ ಹಾ ಮಾತಾ.
ಅದರ ಸಲುವಾಗಿ ಈಗ ಸಂಕೇಶ್ವರದ ಹೆಗಡೆಯರಾಯ್ತು, ಬುದ್ನೂರ್ ಹೆಗಡೆಯರಾಯ್ತು, ಕರಿ ಕಟ್ಟಬೇಕಾಗ್ಯದ.
ಹಾ ಹಾ
ಅವರದೇ ಒಂದು ತಿಂಗಳಲ್ಲಿ ಚಾರ್ಜ್ ಅದ.
ಚಾರ್ಜ್ ಅದ.
ಇಲ್ಲಿ ಊರಾನವ್ರ ಪೂಜಾರಿಗಳದಾರಂದ್ರೂ ಸಹಿತ ಏನು ಮಾಡಕ್ ಅವ್ರಿಗೆ ಅಲಾವಿಲ್ಲ.
ಎಲ್ಲಿಲ್ರಿಪ್ಪ.
ಬದ್ನೂರ ಮತ್ತು ಸಂಕೇಶ್ವರ ಹೆಗಡಿಗಳು ಬರಬೇಕು, ಅವರು ಬಂದು ಕರಿ ಕಟ್ಟಬೇಕು.
ಹಾ ಹಾ ಕರಿ ಕಟ್ಟಬೇಕು.
ಈ ಜಾತ್ರೆಗೆ ಬಂದ ಪ್ರಥಮ ಬಾಣ ನಿಂದಾಗ್ಲಿ ಹಿಂದಿಂದ ಎಲ್ಲ ನಾಡ ಮ್ಯಾಗಿನ ಭಕ್ತರದ ಬಾಣ ಆಗ್ಲಿ ಅಂತೇಳಿ ಇಟ್ಟೊಬ್ರ ಅವಾಗ ಹೇಳ್ದ.
ಹಾ ಹಾ ಹೌದ ಹೌದ್ರಿಪ್ಪ.
ಆ ಪ್ರಕಾರ ಅದ ಹಂಗ ಹಬ್ಬ ಮುಂದುವರ್ಕೋತ ಮುಂದುವರ್ಕೋತ ಮುಂದ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಹಿಂಗೆ ತಲೆಮಾರು ಹಾದ ಬಳಕ ಅವರು ಕುರುಗಳು ಎಲ್ಲೆಲ್ಲಿ ಮೇಯ್ಸ್ಕೋತ ಮಟ್ಟ ಮೊದಲಿಗೆ ಬುದ್ನೂರಾಗ ತುಂಬ್ಯಾರ ಜೋಡ್ ಬಿಂದಿಗೆ.
ಹಾ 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 ಹೌದ್ರಿಪ್ಪ.
ಇನ್ನು ಹಿಂದಿಂದ ಅವರು ರಾಯಪ್ಪನ ಮಕ್ಕಳು ಆ ಕಡೆ ಕಡೆ ಕುರಿ ಮೇಯಿಸ್ಕೋತ ತಿರುಗಾಡ್ಕೋತ ಬಂದು ಕೇರೂರು ಗ್ರಾಮಕ್ಕೆ ಉಳ್ದಾಗ ಈಗ ಅವ್ರು ಕೇರೂರಾಗ ತುಂಬಾ ಚಾಲು ಆಗ್ಯದ.
ಹೌದ್ರಿಪ್ಪ.
ಸಂಕೇಶ್ವರದಾಗ ಇದ್ದಿರತಕ್ಕಂಥವ್ರು ಅವ್ರ ಕುರಿಗಳು ನಾಗರ ಮುನ್ನೊಳಗೆ ಬಂದ ಬಳಕ ಅವ್ರದ್ದು ಅಲ್ಲಿ ತುಂಬಾಕ್ ಚಾಲು ಆಗ್ಯದ.
ಹೌದ್ರಿಪ್ಪ.
ಹಿಂಗ ಪರಂಪರೆ ಈಗ ನಡ್ದದ.
ನಡ್ದದ್ರಿಪ್ಪ.
ಖರೆ ಅವರ ಬಂದು ಕರಿ ಕಟ್ಟಬೇಕು, ಅವ್ರದ್ದೇ ಮೊದಲು ಇಲ್ಲಿ ಬಾಣ ಆಗ್ಬೇಕು.
ಹಾ ಹಾ ಬಾನಾಗಬೇಕು
ಆ ಒಂದು ತಿಂಗಳ ಕರಿ ಕಟ್ಟಿಕರಿಂದ ಒಂದು ತಿಂಗಳ ತನ ಎಲ್ಲ ಜೋಡಣ ಮಾಡಿ ಇದು ಒಂದು ತಿಂಗಳಿಗೆ ಹಬ್ಬ ಹಾಕುವಂಥದ್ದು ಪರಂಪರೆ ಬಂದದ.
ಮಾಡಿ
ತಿಂಗ್ ಹಿರಿಯರು ಹೇಳಿರ್ತಕ್ಕಂಥ ಮಾತದ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಎಷ್ಟು ನಮಗೆ ಭಗವಂತ ಬುದ್ಧಿ ಕೊಟ್ಟ ನಿಲ್ಲಿತನ ಮಾತಾಡ್ಕೋತ ಬಂದಿವಿ ಎನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ
ಅದಕ್ಕ ಆ ದೇವರ ಮತ್ತು ಭಕ್ತ ಅನಂತ ಸಂವಾದ ರೂಪ.
ಭಕ್ತ ಹೌದ್ ಹೌದ್ರಿಪ್ಪ.
ನಮ್ಮ ಮಾರುತಿಯನ್ನ ಹಾಡಿರ್ತಕ್ಕಂಥದ್ದು ಒಂದ ಮಾತಾಡ್ಕೋತ ಬಂದ್ರ ಅವರು.
ಹಾ ಹಾ ಏನ್ ಮಾತಾಡ್ರಿಪ್ಪ ಮಾತ?
ನನ್ನಪ್ಪ ಯೋಗಿನದ ಅಮೋಘ ಸಿದ್ದೇಶ್ವರ ಏಳು ಯುಗಾಂತರ ಗುರು ಸೇವೆಯನ್ನ ಮಾಡಿ ಗುರುವಿನಲ್ಲಿ ಸಾನಿ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನವಿದ.
ಮಾಡಿ ಹೌದಾ?
ಹೌದಲ್ಲ?
ಹೌದ್ರಿಪ್ಪ.
ಏಳು ಯುಗಾಂತರ ಅಮರ ಭಕ್ತಿಯನ್ನ ಮಾಡಿ ಕರೆನ ಅಮೋಘ ಸಿದ್ದೇಶ್ವರ ಆಗ್ಯಾನ ಅಂತ ಹೇಳಿದ್ರ ಅವರು.
ಹೇಳ್ಯಾರ್ರಿಪ್ಪ, ಹೇಳ್ಯಾರ.
ಅದಕ್ಕೆ ಮಾರುತಿನಾಗ ಒಂದು ಮಾತು ನಾನು ಪ್ರಶ್ನೆ ಅಲ್ಲ, ನಾ ಒಂದೊಂದು ಯುಗದಾಗ ಒಂದೊಂದು ಹೆಸರು ಬ್ಯಾರೆ ಐತಿ.
ಹಾ ಹಾ ಬ್ಯಾರೆ ಐತಿ.
ಅಮೋಘ ಸಿದ್ದೇಶ್ವರ ಅಂದ ಒಂದೊಂದು ಯುಗದಾಗ ಒಂದೊಂದು ಹೆಸರು ಬ್ಯಾರೆ ಐತಿ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಡಕೇಶ್ವರ ಅವತಾರ ಸಮಾಪ್ತಿಯಾಗಿ ಮುಂದೆ ಅಮೋಘ ಸಿದ್ಧಾಗಿ ಹುಟ್ಟ್ಯಾನ.
ಹೊಟ್ಯಾಲ.
ಇವಾಗ ಹುಟ್ಟತ ಅಮೋಘ ಸಿದ್ಧ ಹೆಸರಿಟ್ರು.
ಹಾ ಹಾ
ಏನ ಅಮೋಘವಾಗಿ ಭಕ್ತಿ ಮಾಡಿರತಕ್ಕಂತ ಭಕ್ತಿ ನೋಡಿ ಇವಾಗ ಹೆಸರಿಟ್ರು.
ಹಾ ಹಾ ಅನ್ನುವಂಥದ್ದು ಕೇಳವ್ರಿಪ್ಪ.
ನಾವು ಪ್ರಶ್ನೆ ಕೇಳಿಲ್ಲ.
ಹಾ ಹಾ
ಅವ ಭಕ್ತಿ ಮಾಡಿದ ಬಳಕ ಈಗ ನೋಡ್ರಿ, ಒಂದ್ ಹಾಡ ಹಾಡವಾಗ ಏನತ್ತಾರು?
ಏನಂತಾರ್ರಿಪ್ಪ?
ಹಾಡಕಾರ ಅತ್ತಾರ.
ಹಾಡ್ಕಾರ ಅಂತಾರ್ರಿಪ್ಪ.
ಹಾ, ಆ ಸಾಹಿತ್ಯ ಬರೀದು ಸಂಭಾಷಣೆ ಮಾಡಕತ್ರಂದ್ರ ಮಾಸ್ತರ್ ಅತ್ ಕರೀತಾರ.
ಹೌದ್ರಿಪ್ಪ.
ಏ ಮೊನ್ನೆ ಈಗ ನೋಡು, ಈಗ ಹುಡುಗ ಹಾಡಕತ್ತೇನ.
ಹಾ ಹಾ ಹೌದು.
ಹೌದು. ಏ ಮೊನ್ನೆ ಕಡೋಲ್ಯಾಗ ಹಾಡಕತ್ತಿದ್ ನೋಡು, ಅವ ಹುಡುಗ ಹೆಸರು ಗೊತ್ತಿಲ್ಲ ಅವಂದ.
ಹೆಸರು ಗೊತ್ತಿಲ್ಲ.
ಆ ಹಾಡು ಹುಡುಗ ಇವ ಅತ್ ಹಿಂಗ ಗುರುತು ಹಿಡಿದು ಕರೀತಾರ.
ಹೌದ್ ಹೌದ್ರಿಪ್ಪ.
ಹಾಡವಂಗ ಹಾಡ್ಕಾರ ಅತ್ತಾರ, ಮಾತಾಡವಂಗ ಮಾಸ್ತರ್ ಅತ್ತಾರ.
ಹಾ ಹಾ ಮಾಸ್ತರ್ ಅಂತಾರ.
ಹಂಗ ಮೊದಲವ ಅಮೋಘವಾದ ಭಕ್ತಿ ಮಾಡಿದ ಬಳಕ ಮೋಕ್ಷಿದ್ದ ಅಂದ್ರು.
ಹಾ ಹಾ
ಏನ ಅಮೋಘ ಸಿದ್ಧತ್ ಮೊದಲು ಹೆಸರು ಇಟ್ಟಾರೋ ಅಂತ ನಾ ಹಿಂಗ ಕೇಳೀನಿ.
ಹಾ ಹಾ
ಅದು ಮಂದಿಗೆ ತಪ್ಪ ಸಂದೇಶ ಕೊಡಬೇಡ್ರಿ, ನೇರವಾಗಿ ಹಿಂಗ್ ಕೊಡ್ರಿ ಅಂದ ಕಾಲಕ್ಕ
ನೇರವಾಗಿ ಕೊಡ್ರತೆ ಹೇಳವ್ರಿಪ್ಪ.
ಅದು ಹೆಂಗೈತಿ ಹೆಂಗ್ ಹೇಳ್ಕೊತ ಬರ್ರಿ ಅಂದ ಕಾಲಕ್ಕ
ಹಾ ಹಾ ಏನ್ ಹೇಳಿರಿಪ್ಪ ಅವಾಗ ಅವರ?
ಅವ್ರ ಅದನ್ನ ಹೇಳಿದ್ರು ಅನ್ನಾರು.
ಹಾ ಏನ್ ಹೇಳಿದ್ರಿಪ್ಪ ಮಾತಾ?
ಏನ್ ಹೇಳಿದ್ರು? ಅವ ಅಮೋಘದ ಅಮೋಘವಾದ ಭಕ್ತಿ ಮಾಡ್ಯಾನ, ಅದಕ್ಕಾಗಿ ಅವ ಮೋಕ್ಷದ ಅಂದಾರ ಅಂತ ಹೇಳಿದ್ರು.
ಹಾ ಹಾ ಹೌದು. ಹೌದ್ರಿಪ್ಪ.
ಮತ್ತಿನ್ ಹಂಗ ಕರ್ದಾರ ಅಂತಂದ್ರ ನಾವೇನ್ ಮಾಡಕ್ ಬರಂಗಿಲ್ಲ.
ಎಲ್ಲಿಲ್ರಿಪ್ಪ.
ವಿಚಾರ ಮಾಡುವಂತ ಮಾತೈತಿ
ವಿಚಾರ ಮಾಡಿ ಹೇಳುವಂತ ಮಾತೈತಿ.
ಮಾತೈತಿ.
ಹಾ ಹಾ
ಅದಕ್ಕ ಅನಭಾವಿ ಕಲಾವಂತರು, ದಿವ್ಯ ಜ್ಞಾನಿಗಳು, ಪ್ರಧಾನ ಪಂಡಿತರು ಸಾಕಷ್ಟು ಇದ್ರ ಒಳಗ ದುಡ್.
ಹಾ ಹಾ.